ಎಲ್ಲರಿಗೂ ನಮಸ್ಕಾರ. ಇದೊಂದು ಅರ್ಥಪೂರ್ಣವಾದ ಕವಿತೆ. ಇದನ್ನು ರಚಿಸಿದವರು ಚನ್ನಪಟ್ಟಣದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ಉಪನ್ಯಾಸಕರಾಗಿರುವ ಶ್ರೀಯುತ ಡಾಕ್ಟರ್ ಸುನಿಲ್ ಕುಮಾರ್. ನಾನು H.S. Nagesh, ಚಿಕ್ಕಮುದುವಾಡಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇತಿಹಾಸ ಉಪನ್ಯಾಸಕ. ನಾನು ಈ ಕವಿತೆಯನ್ನು ಹಾಡಲು ಪ್ರಯತ್ನಿಸಿದ್ದೇನೆ ನನ್ನದೇ ಆದ ರಾಗ ಸಂಯೋಜನೆಯಲ್ಲಿ. ಈ ಕವಿತೆಯಲ್ಲಿ ಮಾಧುರ್ಯವಿದೆ, ಲಾಲಿತ್ಯವಿದೆ ಮತ್ತು ಗಾಯನಕ್ಕೆ ಒಗ್ಗುವಂತಹ ಗೇಯತೆ ಇದೆ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಅರ್ಥಪೂರ್ಣವಾದ ಸಾಹಿತ್ಯವಿದೆ. ಸ್ಪಷ್ಟತೆಯ ಕುರುಹು ಕಣ್ಣಿದ್ದರೂ ಕಾಣದಾಗಿದೆ, ಬೆಳಕು ಹರಿಸುವ ಬನ್ನಿ. ಸ್ಪಷ್ಟತೆಯ ಕುರುಹು ಕಣ್ಣಿದ್ದರೂ ಕಾಣದಾಗಿದೆ, ಬೆಳಕು ಹರಿಸುವ ಬನ್ನಿ. ನಿಷ್ಠತೆಯ ಅರುಹು ಬದಿಗಿದ್ದರೂ ಬೇಡವಾಗಿದೆ, ಕೊಳಕು ಸರಿಸುವ ಬನ್ನಿ. ಸ್ಪಷ್ಟತೆಯ ಕುರುಹು ಕಣ್ಣಿದ್ದರೂ ಕಾಣದಾಗಿದೆ, ಬೆಳಕು ಹರಿಸುವ ಬನ್ನಿ. ನರನ ಗುಣಗಳು ಮಾಸುತ್ತಿವೆ, ಅಪೇಕ್ಷಿಸಿದ ಸಕಲವು ದೊರಕಿದ ಮೇಲೆ. ನರನ ಗುಣಗಳು ಮಾಸುತ್ತಿವೆ, ಅಪೇಕ್ಷಿಸಿದ ಸಕಲವು ದೊರಕಿದ ಮೇಲೆ. ಪ್ರತಿಷ್ಠೆಯ ಘನವು ತೂಕವಿದ್ದರೂ ಹಗುರವಾಗಿದೆ, ತಳಕು ಇಳಿಸುವ ಬನ್ನಿ. ಮೇಲು ಕೀಳೆಂಬ ರಕ್ಕಸ ಭಾವಗಳು ಬೆಕಸ ಬೆರಗಾಗಿಸಿದೆ ಎಲ್ಲೆಲ್ಲೂ. ಮೇಲು ಕೀಳೆಂಬ ರಕಸ ಭಾವಗಳು ಬೆಕಸ ಬೆರಗಾಗಿಸಿದೆ ಎಲ್ಲೆಲ್ಲೂ. ಜ್ಯೇಷ್ಠತೆಯ ಸುಳಿವು ಮನಹೊಕ್ಕಿ ಮದವತ್ತಿಸಿದೆ, ಚಳಕು ತೋರಿಸುವ ಬನ್ನಿ, ಝಳಕು ತೋರಿಸುವ ಬನ್ನಿ. ಸ್ಪಷ್ಟತೆಯ ಕುರುಹು ಕಣ್ಣಿದ್ದರೂ ಕಾಣದಾಗಿದೆ, ಬೆಳಕು ಹರಿಸುವ ಬನ್ನಿ. ಸ್ಪಷ್ಟತೆಯ ಕುರುಹು ಕಣ್ಣಿದ್ದರೂ ಕಾಣದಾಗಿದೆ, ಬೆಳಕು ಹರಿಸುವ ಬನ್ನಿ. ಹಾಲಿಗೆ ಹಾಲಾಹಲ ಬೆರೆಸಿ ಕಲಹದ ಕಳಸ ಒರಿಸುವ ಕೃತಿ ಮರಿವರು. ಹಾಲಿಗೆ ಹಾಲಾಹಲ ಬೆರೆಸಿ ಕಲಹದ ಕಳಸ ಒರಿಸುವ ಕೃತಿ ಮರಿವರು.
ಕ್ಲಿಷ್ಟತೆಯ ಅರಿವು ಹರಿದಾಡಿ ತಳ ಸೇರಿದೆ, ಸೆಳಕು ಬಿಡಿಸುವ ಬನ್ನಿ, ಸೆಳಕು ಬಿಡಿಸುವ ಬನ್ನಿ. ಮತಿಗೆ ಸದ್ಭಾವ ಮೂಡಿಸುವ ಸಾಧನವ ಕುಮಾರ ಸಕಲೆಡೆ ಜಾಲಾಡುತಿಹನು. ಮತಿಗೆ ಸದ್ಭಾವ ಮೂಡಿಸುವ ಸಾಧನವ ಕುಮಾರ ಸಕಲೆಡೆ ಜಾಲಾಡುತಿಹನು. ನಿರ್ಲಿಪ್ತೆಯ ಕಸುವು ಕೂಸಾಗಿ ಮಲಗಿದೆ, ಉಳುಕು ಮರೆಸುವ ಬನ್ನಿ, ಉಳುಕು ಮರೆಸುವ ಬನ್ನಿ. ಸ್ಪಷ್ಟತೆಯ ಕುರುಹು ಕಣ್ಣಿದ್ದರೂ ಕಾಣದಾಗಿದೆ, ಬೆಳಕು ಹರಿಸುವ ಬನ್ನಿ. ಸ್ಪಷ್ಟತೆಯ ಕುರುಹು ಕಣ್ಣಿದ್ದರೂ ಕಾಣದಾಗಿದೆ, ಬೆಳಕು ಹರಿಸುವ ಬನ್ನಿ. ನಿಷ್ಠತೆಯ ಅರುಹು ಬದುಕಿದ್ದರೂ ಬೇಡವಾಗಿದೆ, ಕೊಳಕು ಸರಿಸುವ ಬನ್ನಿ, ಕೊಳಕು ಸರಿಸುವ ಬನ್ನಿ. ಸ್ಪಷ್ಟತೆಯ ಕುರುಹು ಕಣ್ಣಿದ್ದರೂ ಕಾಣದಾಗಿದೆ, ಬೆಳಕು ಹರಿಸುವ ಬನ್ನಿ, ಬೆಳಕು ಹರಿಸುವ ಬನ್ನಿ, ಬೆಳಕು ಹರಿಸುವ ಬನ್ನಿ. ಧನ್ಯವಾದಗಳು.